Audio Jungle. Audio Jungle. Audio Jungle.
ಬಿಜೆಪಿಗೆ ಸೆಡ್ಡು, ಕಾಮಗಾರಿಗೆ ಚಾಲನೆ, ಶಾಸಕ ಎಸ್ಎನ್ Narayanaswamy.
Audio Jungle. Audio Jungle.
BJP ಸರ್ಕಾರದ ಅವಧಿಯಲ್ಲಿ ದೇವಸ್ಥಾನದ ಕಾಮಗಾರಿಗೆ ಹಣ ಬಿಡುಗಡೆ ಮಾಡದೆ ಮೀನಾವೇಷ ಎಣಿಸಿದ್ರು. ಆದರೆ ಇಂದು ಅವರ ಕುತಂತ್ರಕ್ಕೆ ಸೆಡ್ಡು ಒಡೆದು ಹದಿನೈದು ಕೋಟಿ ಹಣವನ್ನ ಮಂಜೂರು ಮಾಡಿ ಕಾಮಗಾರಿಗೆ ಚಾಲನೆ ನೀಡುತ್ತಿದ್ದೇವೆ ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಮತ್ತು ಹಣಕಾಸು ನಿಗಮ ಅಧ್ಯಕ್ಷ ಎಸ್ಎನ್ ನಾರಾಯಣಸ್ವಾಮಿ ತಿಳಿಸಿದರು. ಪಟ್ಟಣದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಆವರಣದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಎಂಟು ವರ್ಷಗಳ ಹಿಂದೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸುಮಾರು ಎಂಟು ಪಾಯಿಂಟ್ ಐದು ಕೋಟಿ ಹಣವನ್ನು ಐತಿಹಾಸಿಕ ಪ್ರಸಿದ್ಧವಾದ ಕೋದಂಡರಾಮಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ವಿವಿಧ ಕಾಮಗಾರಿಗಳಿಗೆ ಹಣ ಮಂಜೂರು ಮಾಡಲಾಗಿತ್ತು. ಆದರೆ ನಂತರ ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷದವರು ಮಂಜೂರಾದ ಹಣ ಬಿಡುಗಡೆ ಮಾಡದೆ ಹಣ ವಾಪಸ್ಸು ಪಡೆದುಕೊಂಡರು. ಆದರೆ ಇಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಲ್ಲಿ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿದ್ದು, ಅತಿ ಶೀಘ್ರದಲ್ಲಿ ಕಾಮಗಾರಿಗಳು ಪ್ರಾರಂಭವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾರ್ಥಸಾರಥಿ, ಪುರಸಭೆ ಸದಸ್ಯ ಪುರಸಭೆ ಸದಸ್ಯರಾದ ಸಾದಿಕ್, ಶಫಿ, ವೆಂಕಟೇಶ್, ಗೋವಿಂದ, ನಗರ ಘಟಕದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರು, ಸುಹೇಲ್, ಕಾರ್ಯಪಾಲ ಅಭಿಯಂತರ ರವಿ ಇನ್ನು ಮುಂತಾದ ಮುಖಂಡರು ಪಾಲ್ಗೊಂಡಿದ್ದರು.
ಬಹುದಿನಗಳ ಕನಸು. ಇಲ್ಲಿ ಹೃದಯ ಭಾಗದಲ್ಲಿ
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.
ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸ ಇರ್ತಕ್ಕಂಥ ಶ್ರೀರಾಮಚಂದ್ರ ಮೂರ್ತಿಯ ದೇವಸ್ಥಾನ ಮತ್ತು ಸಂಬಂಧಪಟ್ಟಂಥ ಜಾಗದಲ್ಲಿ ಈ ದಿನ ನಾವು ಕಲ್ಯಾಣ ಮಂಟಪ, ವಸತಿ ಗೃಹಗಳು, ವ್ಯಾಪಾರ ಕೇಂದ್ರದ ವಾಣಿಜ್ಯ ಮಳಿಗೆಗಳು, ಹಾಗೆ ಅರ್ಚಕರಾದಂಥ ಯೋಗಶಾಲೆ, ಪಾಕಶಾಲೆ ಇವೆಲ್ಲವನ್ನು ನಿರ್ಮಾಣ ಮಾಡ್ತಕ್ಕಂಥ ಸುಮಾರು ಹದಿನೈದು ಕೋಟಿ ರೂಪಾಯಿಗಳ ವೆಚ್ಚದ ಈ ಒಂದು ಕಾಮಗಾರಿಯ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ಈ ನಗರದ ಹಿರಿಯರು, ಮಾಜಿ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪಾರ್ಥಸಾರಥಿ ಅಣ್ಣವರೇ, ನಮ್ಮೆಲ್ಲರ ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೆ ಜಿ ನಂಜಪ್ಪನವರೇ, ನಮ್ಮ ಪುರಸಭೆಯ ಹಿರಿಯ ಸದಸ್ಯರು ಆಗಿರ್ತಕ್ಕಂಥ ಅರುಣಾಚಲ ಮಣ್ಣಣ್ಣವರೇ, ಬಹುಶಃ ಎಂಟು ಮುಕ್ಕಾಲು ಕೋಟಿಯಿಂದ ಹದಿನೈದು ಕೋಟಿಗೆ ಆಯ್ತು, ಈಗಾಗಲೇ ಹಣ ಬಿಡುಗಡೆಯಾಗಿದೆ.
ಇವತ್ತಿಂದ ಕಾಮಗಾರಿ ಪ್ರಾರಂಭ ಆಗ್ತದೆ. ಇರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಅಂಗಡಿಯವರು ಸಹಕಾರ ಕೊಡಬೇಕು. ಸುತ್ತಲೂ ಕಾಂಪೌಂಡನ್ನು ಹಾಕ್ಬಿಡ್ತಾರೆ. ಅಲ್ಲಿ ಭಕ್ತಾದಿಗಳಿಗೆ ಹೋಗೋದಕ್ಕೆ ಸ್ವಲ್ಪ ಜಾಗವನ್ನು ಮಾತ್ರ ಮುತುವರ್ಜಿ ವಹಿಸಿ ಬಾ ಬೇಗ ಮಾಡಬೇಕು ಅಂತೇಳಿ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಮೂರ್ತಿ ಅವರೇ, ಸ್ಥಳೀಯ ಇಂಜಿನಿಯರ್ ಆಗಿರ್ತಕ್ಕಂಥ ನಮ್ಮ ರವಿ ಅವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ಸ್ನೇಹಿತರೆ, ಸುಮಾರು ಇದು ಆರು ವರ್ಷಗಳಿಂದ ಆಗಬೇಕಾದಂಥ ಕೆಲಸ ಇದು. ಹಿಂದೆ ಸಿದ್ದರಾಮಣ್ಣವ್ರ ಸರ್ಕಾರ ಇದ್ದಾಗ ಅಂದಿನ ಅಧ್ಯಕ್ಷರು ಶಂಸುದ್ದೀನ್ ಬಾಬು ಆದಿಯಾಗಿ, ಗಂಗಮ್ಮ ಆದಿಯಾಗಿ, ಭಾರತಣ್ಣ ಆದಿಯಾಗಿ ನಾವೆಲ್ಲ ಪ್ರಮುಖರು ಕೂಡ ಸಿದ್ದರಾಮಣ್ಣವರನ್ನು ಭೇಟಿ ಮಾಡಿ ಇವತ್ತು ಈ ನಗರ ಹೃದಯ ಬಾಗತಕ್ಕಂಥ ಇನ್ನೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ನಾವು ಉಳಿಸಿದ್ದೇವೆ. ಅಲ್ಲಿ ನಗರ ಅಭಿವೃದ್ಧಿಗಾಗಿ ಸುಮಾರು ಇನ್ನೂರು ಅಂಗಡಿ ಮಳಿಗೆಗಳು, ಬಡವರಿಗೆ ಮದುವೆ ಮಕ್ಕಳದಕ್ಕೆ ಕಲ್ಯಾಣ ಮಂಟಪ, ಈ ವಾಹನಗಳಿಗೆ ನಿಲ್ದಾಣ, ಸಾಮೂಹಿಕ ಶೌಚಾಲಯಗಳು, ಅರ್ಚಕರ ವಸತಿಗೃಹಗಳು, ಕಚೇರಿ ಕಟ್ಟಡಗಳು, ಇ ಒ ಕಚೇರಿ, ಹೀಗೆ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅಂದಿನ ಸರ್ಕಾರ ಸುಮಾರು ಎಂಟುನೂರ ಐವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿತ್ತು. ಇನ್ನೇನು ಕಾಮಗಾರಿಯನ್ನು ಪ್ರಾರಂಭ ಮಾಡುವ ಅನ್ನೋಷ್ಟರಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಬಂದಂಥ ಯಡಿಯೂರಪ್ಪನವರ ಬಿ ಜೆ ಪಿ ಸರ್ಕಾರ ಇವತ್ತೇನು ಶ್ರೀರಾಮ ಶ್ರೀರಾಮ ಅಂತೇಳಿ ಬಿ ಜೆ ಪಿ ಕೊಂಡಾಡ್ತಾರೆ, ಅಂಥ ಯಡಿಯೂರಪ್ಪನವರ ಬಿ ಜೆ ಪಿ ಸರ್ಕಾರ ಬಂದ ತಕ್ಷಣವೇ ಏನು ಮಂಜೂರಾಗಿತ್ತು ಹಣವನ್ನು ರದ್ದು ಮಾಡಿಬಿಟ್ರು,
ವಾಪಸ್ ಪಡೆದು.
ವಾಪಸ್ ತೊಗೊಂಬಿಟ್ರು. ಅದು ಆದೇಶ ರದ್ದು ಮಾಡಿ ವಾಪಸ್ ತೊಗೊಂಬಿಟ್ರು. ಆದರೆ ನಾವು ಬಿಡಲಿಲ್ಲ. ನಮ್ಮೆಲ್ಲ ಪುರಸಭೆ ಕೌನ್ಸಿಲರ್ಗಳು, ಮುಖಂಡರು ಏನಾದರೂ ಮಾಡಿ ಇವತ್ತು ನಾವು ಇಲ್ಲಿ ನಗರ ಉದ್ಧಾರ ಆಗಬೇಕು ಅಂದರೆ ಕಾಂಪ್ಲೆಕ್ಸ್ ಕಟ್ಟಲೇಬೇಕು. ಬಡವರು ಬದುಕ್ತಾರೆ, ಮಧ್ಯಮ ವರ್ಗದವರು, ಎಲ್ಲ ವ್ಯಾಪಾರಿಗಳು, ಸಾರ್ವಜನಿಕರು, ಬಡಬಗ್ಗರಿಗೆ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಕ್ಕಳಿಗೆ ಈಸಿ ಆಗ್ತದೆ. ಪ್ರತಿ ರಾಮರ ದೇವಸ್ಥಾನ ಇದೆ, ಮಾಡಲೇಬೇಕು ಅಂತ ಹೇಳಿ ಭಾಳ ಪಟ್ಟಿಡಿದ್ರು. ನಾನು ಕೂಡ ಪ್ರಯತ್ನ ಮಾಡಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಮುಜರಾಯಿ ಮಂತ್ರಿಗಳಾಗತಕ್ಕಂಥ ಸಮ ರಾಮಲಿಂಗಾರೆಡ್ಡಿಯವರು ಕೃಪಾಶಾಸ್ತ್ರದಿಂದ ಹದಿನೈದು ಕೋಟಿ ರೂಪಾಯಿಗಳಿಗೆ ಮಂಜೂರಾತಿಯನ್ನು ಪಡೆದ್ವಿ.
ಪರವಾಗಿ ಆರೋಗ್ಯ ಇಲಾಖೆ ಆಗಲಿ, ಪುರಸಭೆ ಆಗಲಿ ದಿವ್ಯ ನಿರ್ಲಕ್ಷ್ಯ ವಹಿಸಿದೆ. ಯಾವುದೇ ಶುಚಿತ್ವವನ್ನು.
ಇಲ್ಲ, ಅದನ್ನೇ ಇವತ್ತು ನಾಳೆ ನಾಳೆ ಇರ್ತೀನಿ, ನಾಳೆ ಸಭೆಯನ್ನು ಕರೆದಿದ್ದೀನಿ. ನಾಳೆ ನಮ್ಮ ಮುಖಂಡರು ಬರ್ತಾರೆ ಪುರಸಭೆಗೆ. ನಾನು ಬೆಳಿಗ್ಗೆ ಕೂತು ಚೀಫ್ ಆಫೀಸರ್ನ ಎತ್ತ ಕರೆದು ನಾಳೆ ನಾವು ಏನೇನು ಕಾರ್ಯಕ್ರಮಗಳನ್ನು ತಗೊ ತಗೋಬೇಕು ಅಂತೇಳಿ ನಾಳೆ ಬೆಳಗ್ಗೆ ಹತ್ತುವರೆಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀನಿ.